ಕರ್ನಾಟಕದಿಂದ ಕೇದಾರನಾಥ್ನ ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ನಾವು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಮೊದಲಿಗೆ ನೀವು ನಮ್ಮ ಪೇಜಿನ ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಕೇದಾರನಾಥ್ ಇರೋದು ಉತ್ತರಾಖಂಡ ರಾಜ್ಯದಲ್ಲಿ. ಕೇದಾರನಾಥ್ಗೆ ಹತ್ತಿರದ ವಿಮಾನ ನಿಲ್ದಾಣ ಡೆಹ್ರಾಡೂನ್ ಆಗಿದೆ. ಅಲ್ಲಿಗೆ ಹೋಗಿ ಕೂಡ ನೀವು ಹೋಗಬಹುದು ವಿಮಾನದ ಮೂಲಕ ಹೋಗೋದಾದ್ರೆ. ಇನ್ನು ರೈಲಿನ ಮೂಲಕ ಹೋಗೋದಾದ್ರೆ ಹರಿದ್ವಾರ ಮತ್ತೆ ರಿಷಿಕೇಶ್ ರೈಲ್ವೆ ಸ್ಟೇಷನ್ ಹತ್ತಿರದಾಗಿದೆ. ಇಲ್ಲಿಗೆ ನಿಮ್ಮ ಊರಿಂದ ರೈಲ್ ಸಿಗ್ತದಾದ್ರೆ ನೀವು ಇಲ್ಲಿಗೆ ಡೈರೆಕ್ಟ್ ಬರಬಹುದಾಗಿದೆ. ಮಂಗಳೂರು ಉಡುಪಿಯಿಂದ ಆದ್ರೆ ಪ್ರತಿ ಶುಕ್ರವಾರ ರೈಲ್ ಇದೆ. ನೀವು ಇಲ್ಲಿ ಕೂಡ ಡೈರೆಕ್ಟ್ ಟ್ರೈನ್ ಮೂಲಕ ಬಂದು ಇಲ್ಲಿಂದ ಹೋಗಬಹುದು. ಹರಿದ್ವಾರಕ್ಕೆ ನಿಮಗೆ ಡೈರೆಕ್ಟ್ ಟ್ರೈನ್ ಇಲ್ಲ ಅಂದ್ರೆ ನೀವು ಯಾವ ರೀತಿಯಲ್ಲಿ ಬರ್ಬೇಕನ್ನೋದ್ರ ಬಗ್ಗೆ ನೋಡೋದಾದ್ರೆ ಈ ರೀತಿಯಲ್ಲಿ ಬರ್ಬೋದಾಗಿದೆ. ನೀವು ಮೊದಲಿಗೆ ನೀವು ನಿಮ್ಮ ಊರಿಂದ ದೆಹಲಿಗೆ ರೈಲಿನ ಮೂಲಕ ಬರಬೇಕು. ನೀವು ಬುಧವಾರ ಹೊರಟಿದ್ರೆ ಶುಕ್ರವಾರ ಬಂದು ತಲುಪ್ತೀರಾ. ದೆಹಲಿಗೆ ರೈಲಿನ ಟಿಕೆಟ್ ಬಗ್ಗೆ ನೋಡೋದಾದ್ರೆ 1000 ರೂಪಾಯಿ ಒಳಗಡೆ ಸಿಗ್ತದೆ. ಬೇಕಾದ್ರೆ ಸ್ಲೀಪರ್ ಕೋಚ್ ಆದ್ರೆ, AC coach ಆದ್ರೆ 2,500-3,000 ಈ ರೀತಿಯಲ್ಲಿ ಇರ್ತದೆ. ಕರ್ನಾಟಕದ ಪ್ರಮುಖ ನಗರಗಳಿಂದ ಎಲ್ಲ ಕಡೆಗಳಿಂದ ನಿಮಗೆ ದೆಹಲಿಗಂತೂ ರೈಲ್ ಸಿಕ್ಕೇ ಸಿಗ್ತದೆ. ಬುಧವಾರ ಹೊರಟಿದ್ರೆ ಶುಕ್ರವಾರ ಬಂದು ತಲುಪ್ತೀರಾ. ಶುಕ್ರವಾರ ನೀವು ಅಲ್ಲೇನ ತಲುಪಿದ್ದಾಗ ಮೂರನೇ ದಿನ ಬಂದು ತಲುಪಿರ್ತೀರಾ. ಮೂರನೇ ದಿನ ನೀವು ಶುಕ್ರವಾರನೇ ನೀವು ದೆಹಲಿಯಿಂದ ಹರಿದ್ವಾರಕ್ಕೆ ರೈಲಿನ ಮೂಲಕ ಹೋಗಬೇಕು. ಬಸ್ ಕೂಡ ಇರ್ತದೆ, ನೀವು ಬಸ್ ಮೂಲಕ ಕೂಡ ಹೋಗಬಹುದು. ರೈಲಿನಲ್ಲಿ ಸ್ಲೀಪರ್ ಕೋಚ್ ಅಲ್ಲಿ ಹೋಗ್ತೀರಾ ಅಂದ್ರೆ ಕೂಡ 200 ರೂಪಾಯಿ ಒಳಗಡೆ ಆಗ್ತದೆ. ಈ ರೀತಿಯಲ್ಲಿ ನೀವು ಹರಿದ್ವಾರವನ್ನ ತಲುಪಿದ ಮೇಲೆ ಮೂರನೇ ದಿನ ನೀವು ಹರಿದ್ವಾರದಲ್ಲೇ ಸ್ಟೇ ಆಗ್ತೀರಾ. ನಾಲ್ಕನೇ ದಿನ ನೀವು ಹರಿದ್ವಾರದಿಂದ ಸೋನ್ಪ್ರಯಾಗ್ಗೆ ಬಸ್ ಮೂಲಕ ಹೋಗ್ತೀರಾ. ಇಲ್ಲಿ ಬಸ್ ಟಿಕೆಟ್ಗೆ ನಿಮಗೆ ಆನ್ಲೈನ್ ಅಲ್ಲಾದ್ರೆ 1000 ರೂಪಾಯಿ ಇದೆ. ಅಲ್ಲಿ ನಿಮ್ಗೆ ಇನ್ನು ಕಡಿಮೆಗೆ ಸಿಗ್ತದೆ. ನಾವಿಲ್ಲಿ ಆನ್ಲೈನ್ ಪ್ರೈಸ್ ಕೊಟ್ಟಿದ್ದೇವೆ, 1000 ರೂಪಾಯಿವರೆಗೆ ಆಗ್ತದೆ. ಹರಿದ್ವಾರದಿಂದ ನೀವು ಸೋನ್ಪ್ರಯಾಗ್ಗೆ ಹೋಗ್ತೀರಾ. ಟ್ರೆಕ್ಕಿಂಗ್ ಮಾಡೋದಾದ್ರೆ ಮಾತ್ರ ನೀವು ಸೋನ್ಪ್ರಯಾಗ್ಗೆ ಹೋಗಿ. ನೀವು ಹೆಲಿಕಾಪ್ಟರ್ ಅಲ್ಲಿ ಹೋಗೋದಾದ್ರೆ ಗುಪ್ತಕಾಶಿ, ಫಾಟಾ, ಸೇಸಿ ಅಂತ ಮೂರು ಕಡೆಗಳಲ್ಲಿ ಹೆಲಿಕಾಪ್ಟರ್ ಸೌಲಭ್ಯ ಇದೆ. ಅಲ್ಲಿಗೆ ಹೋಗಿ ನೀವು ಅಲ್ಲಿಂದ ಹೋಗ್ಬೋದು. ಹರಿದ್ವಾರದಿಂದ ಟ್ರೆಕ್ಕಿಂಗ್ ಮೂಲಕ ಹೋಗೋದಾದ್ರೆ ಸೀದಾ ಸೋನ್ಪ್ರಯಾಗ್ಗೆ ನೀವು ಬಸ್ ಮೂಲಕ ಹೋಗಿ. ಸೋನ್ಪ್ರಯಾಗಿಂದ ಮುಂದೆ ನೀವು ಗೌರಿಕುಂಡ್ಗೆ ಹೋಗಬೇಕು. ನೀವು ಯಾವಾಗ ನಾಲ್ಕನೇ ದಿನ ಹೋಗಿರ್ತಾರೆ ನೋಡಿ, ನೀವು ಆ ದಿವಸ ಸೋನ್ಪ್ರಯಾಗಲ್ಲೇ ಸ್ಟೇ ಆಗಿ ಐದನೇ ದಿನ ಬೆಳಿಗ್ಗೆ ನೀವು ಬೇಗ ಎದ್ದು ಸೋನ್ಪ್ರಯಾಗಿಂದ ಗೌರಿಕುಂಡ್ಗೆ ಹೋಗಿ. ಶೇರಿಂಗ್ ಜೀಪ್ ಇರ್ತದೆ, 50 ರೂಪಾಯಿ ಎಲ್ಲ ಆಗ್ತದೆ. ಗೌರಿಕುಂಡಿಂದನೇ ಟ್ರೆಕ್ಕಿಂಗ್ ಪ್ರಾರಂಭ ಆಗೋದು. ನೀವು ಗೌರಿಕುಂಡಿಂದ ನಡೆದುಕೊಂಡೇ ಹೋಗಿ ಕೇದಾರನಾಥ್ನ ತಲುಪಬಹುದಾಗಿದೆ. ಈ ರೀತಿಯಲ್ಲಿ ನೀವು ಐದನೇ ದಿನ ಹೋಗಿ ಕೇದಾರನಾಥ್ನ ತಲುಪಬಹುದಾಗಿದೆ. ಕರ್ನಾಟಕದಿಂದ ಕೇದಾರನಾಥ್ನ ಹೇಗೆ ತಲುಪುದು ಅಂತ ನೋಡಿದ್ವಿ. ಇನ್ನು ರಿಟರ್ನ್ ಕೂಡ ಅದೇ ರೀತಿಯಲ್ಲಿ ಇರ್ತದೆ. ನಾವಿಲ್ಲಿ ಆರನೇ ದಿನನೇ ರಿಟರ್ನ್ ಹೊಡೆದು ಕೊಟ್ಟಿದ್ದೇವೆ. ಇದ್ರ ಬಗ್ಗೆ ಡೀಟೇಲ್ ವಿಡಿಯೋನು ಕೂಡ ನಾವು ಅಪ್ಲೋಡ್ ಮಾಡಲಿದ್ದೇವೆ. ಇದ್ರ ಹಿಂದೆ ಕೂಡ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೇವೆ. ಆ ವಿಡಿಯೋನ ಕೂಡ ಮಿಸ್ ಮಾಡದೆ ನೋಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.